ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ಸೊ ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ಅಮ್ಮ ಮತ್ತು ಸವಿತಾ ಹೊರಟಿದ್ದಾರೆ ಊರಿಗೆ, ಅವ್ರನ್ನ ಬಿಟ್ಬಿಟ್ಟು ಬರಬೇಕು. ಕಳ್ಸೋಕೆ ತುಂಬ ಬೇಜಾರಾಯ್ತಿತ್ತು. ನಾನು ಹಿಂಸೆಗೆ ಎರಡು ದಿವಸ ಇದ್ದರು. ಇವತ್ತು ಅಂದರೆ ಸವಿತಾರ ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ತಲೆನೋವು ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು. ಹಾಗಾಗಿ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟು ಬಾ, ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂತ ಅಂದ್ಲು. ಹಾಗಾಗಿ ಇವಾಗ ಸೊ ಅವ್ರನ್ನ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸಾಧನೆಯ ಹಾದಿಯಲ್ಲಿ ಕಂಡ ನೋವು ಬೀಳುಗಳನ್ನು, ನೋವು ನಲಿವುಗಳನ್ನು ತೂಗು ಹಾಕಿ.
ಬಾರವ್ವ, ಬಾರ ಆಂಟಿ, ಆಂಟಿ ಬಾರಂಡೆ ಬಾ, ಹೋಗಿ ಬಾ. ಮಟನ್ ಸಾಂಬಾರು ಇವತ್ತು ಮಾಡಿದಲ್ಲ, ಮನೆ ದಿವ್ಸ ಮಾಡಿದ್ದು, ನೆನ್ನೆ ಯಾರು ಉಂಡಿರ್ಲಿಲ್ಲ. ಗುರು ಗುರುವಾರ ಗುರುವಾರ ದೇವ್ರು ಬರುತ್ತೆ, ಶುಕ್ರವಾರ ಬರುತ್ತೆ, ಮಂಗಳವಾರ ಬರುತ್ತೆ, ಮೂರು ದಿವ್ಸ ಬರುತ್ತೆ. ಹ್ಮ್ ಏನು
ವಯಸ್ಸಾಯ್ತು, ಆಯ್ತೆಲ್ಲ ನಡೆಯವ.
ಹೌದಾ?
ಆಯ್ತು ಎಲ್ಲ.
ಎಷ್ಟು ವರ್ಷ?
ಒಂದು ಅರವತ್ತು ವರ್ಷ ಆಯ್ತು.
ಡ್ಯಾನ್ಸ್ ಮಾಡುವಾಗ ರೀಲ್ಸ್ಗೆ ವಯಸ್ಸಾಗಿರಕ್ವಾ?
ಆಗ ಆಗ ಬೇರೆಯವ್ರು ಕುಣಿಯುವಾಗ ಕುಣಿಯಂಗಾಯ್ತೈತಿ.
ಚಿಕ್ಕ ಏಜ್ ಆಗಿರುತ್ತಾ?
ಹಸಿ ಬಿಸಿಲಲ್ಲ, ಸಿಕ್ಕಾಪಟ್ಟೆ ಬಿಸಿಲು.
ಏನು ಬಿಸಿಲಿಲ್ಲ ಇವತ್ತು.
ಸೆಕೆ ಆಯ್ತೈತೆ ಒಂಥರ ಮಳೆ ಮಕ್ಕ.
ಸೆಕೆ ಮಳಮಕ್ಕ
ಹ್ಞೂ ಸೆಕೆ.
ಮಳಮಕ್ಕ
ಎದ್ ಬಾ, ಕೆಲಸ ಮಾಡು, ಕೂತ್ಕೋಬೇಡ. ಹೈ ಹಡಿ ಹತ್ ಮಾವ ಹಿಂಗೆ ಅಂತದೆ. ಮೂಗೊಳಗೆ ಮಾತಾಡ ಆಮೇಲೆ
ಲೆಕ್ಕ
ಹಿಂಗೆ ಅನ್ಕೊಂಡು ಹೋಯ್ತಾರದಾಗ.
ಯಾರ್ಯಾರಿಗೆ ಕೊಡಬೇಕು, ಏನು ಎಷ್ಟೆಷ್ಟು ಕೊಡಬೇಕು ಅಂತ.
ಪಾಪ ಎಷ್ಟು ಜನ ತಿನ್ಕೊಂಡ್ರು ಅಲ್ವಾ, ತಿಂದರೆ ಎಷ್ಟೋ ಜನ. ಏನ ತಿಂದದ್ದು ಇರಕ್ಕಲ್ಲ. ಅಂದರೆ ಇವ್ರಿಗೆ ಮೋಸ ಮಾಡಿ ಕೊಟ್ಟೋದ್ರೆ ಇವ್ರಿಗೆ ಬರಲ್ಲ. ಅವ್ರೇನಾರು ಇವ್ರಿಗೆ ಮೋಸ ಮಾಡಿ ತಿಂದ್ರದು ಇವು ಅವ್ರಿಗೆ ಒಳ್ಳೇದಾಗಲ್ಲ. ತಿನ್ಕೊಂಡ್ರೆ ಮೋಸ ಮಾಡ್ಯಾರಲ್ಲ ಅವ್ರದ್ದು ಆದ್ರೂ ಡಬಲ್ ಹೋಗಿರ್ತದೆ ಮೋಸ ಮಾಡಿದವ್ರಿಗೆ ಅಂತ. ಕೆಲವ್ರು ಅರ್ಥ ಮಾಡ್ಕೊಂಡು ಕೊಡ್ತಾರೆ, ಪಾಪ ಅವತ್ತು ಕಷ್ಟ ಕೊಟ್ಟಾರೆ ಅವ್ರ ದುಡ್ಡು ನಮಗೇನು ಮತ್ತು ಅದಿನ್ನೇನು ಕೇಳ್ತೀಯ, ಬರಕ್ಕಲ್ಲ ಅದು.
ಅವರೆಲ್ಲ ಅರ್ಧ ಜನ ಸತ್ತೋಗಿರೋರು ಅವರೆಲ್ಲ, ಇನ್ನೇನು ಕೊಡ್ತಾರೆ?
ಹಂಗಾದ್ಮೇಲೆ ಅದು ಬರಲ್ಲ.
ಸತ್ತೋಗ್ಯಾರಲ್ಲ ಇಸ್ಕೊಂಡು ಇಸ್ಕೊಂಡು ಕೇಳೋಕೋರು ಕೊಡ್ತಾರ?
ಹಂಗೆ ರೇಟ್ ಕೊಡ್ತಾರ, ಇನ್ನೊಸಿ ಇದ್ರ ಕೊಟ್ಟೋಗು ಅಂತಾರೆ.
ಸಂಜೆ ಕೇಕ್ ತಿಂದ್ಬಿಟ್ಟು ವಯಸ್ಸೇ ಚೇಂಜ್ ಆಗ್ಬಿಡ್ತು. ಒಬ್ರು ತಪ್ಪು ಒಬ್ರು ಗಿಡ್ಗಿರಿ ಏನಾಗೈತಿ ಬಾಯಿ ಗಂಟ್ಲು ಕಡ್ಕೊಂಡೈತಿ, ವಯಸ್ಸು ಚೆನ್ನಾಗಿ ಬರ್ತಾಯಿಲ್ಲ.
ಬ್ರೇಕ್ ಆಗ್ತಿದೆ.
ಅದಕ್ಕೆ ರೀಲ್ಸ್ ಮಾಡಿಲ್ಲ ಫ್ರೆಂಡ್ಸ್, ಯಾರು ಬೇಜಾರು ಮಾಡ್ಕೊಬೇಡಿ. ವಾಯ್ಸ್ ಚೆನ್ನಾಗಂಟ ರೀಲ್ಸ್ ಮಾಡೋದು ಬೇಡ ಅಂತ ಸ್ಟಾಪ್ ಮಾಡಿದ್ವಿ ಹಂಗೆ.
ಈ ವಿಡಿಯೋ ಲೇಟಾಗಿ ಹೋಗುತ್ತೆ, ರೀಲ್ಸ್ ಅದಕ್ಕಿಂತ ಮುಂಚೆಗೆ.
ಇದು ಇನ್ನು ಆರು ತಿಂಗಳು ಫ್ರೆಂಡ್ಸ್, ಬೇಜಾರು ಮಾಡ್ಕೊಬೇಡಿ, ಇದು ಆರು ತಿಂಗಳಾಗುತ್ತೆ ಬರೋದು ಫೋನ್ಗೆ. ನಮ್ಮ ಹುಡುಗಿ ಲೇಟ್ ಮಾಡುತ್ತೆ, ಕೆಲಸ ಇರ್ತವೆ, ಅಡುಗೆ ಮಾಡೋದು ಅದು ಇದು.
ಏಕೆ?
ಈಗ ರಜೆ ಐತೆ ಮಕ್ಳಿಗೆ, ಆದ್ರೂ ಮಾಡ್ಬೋದು. ಹಾಗೇನೋ ಮಕ್ಳಿಗೆ ಓದ್ಕೊಡೋದು ಎಲ್ಲ ಕೆಲಸ ಇರ್ತವೆ.
ಆ ಆಗ ಸ್ಕೂಲ್ಗೆ ಹೋಗಿ ಹೆಂಗೋ ಮಾಡ್ಕೊಬೋದಿತ್ತು, ಈಗಂತೂ ಯಪ್ಪ ಅದು ಸುಮ್ಮನಿರುತ್ತೆ.
ನಮ್ಮ ಮನೆಗೆ ಬಾ, ನಮ್ಮ ಮನೇಲಿ ಜನಸಂಖ್ಯೆ ಕಮ್ಮಿ, ಟಿ ವಿ ಆಗ್ತಾವ ಅಷ್ಟೇ, ಅದೊಂಚೂರು ಸೌಂಡ್ ಕಮ್ಮಿ ಕೊಡ್ಬೇಕು.
ಮನೇಲಿ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಆಗಲ್ಲ ಮನೇಲಿ, ಮರ್ತಾ.
ಹ್ಞೂ
ಈಗ ನನ್ನ ತಂಗಿ ಹುಡುಗಿ ಬೇರೆ ಬಂತೆ, ನನ್ನ ತಂಗಿ ಹುಡುಗ
ನಮ್ಮ ಮನೆಗೆ ಬಿಡ್ರು, ನಿಮ್ಮ ಮನೇಲಿ ಮಾಡು. ನಮ್ಮ ನಿಮ್ಮ ಮಗಳು ನಿಮ್ಮ ತಂಗಿ ಹುಡುಗಿ ನಮ್ಮಲ್ಲಿ ಇರ್ತದೆ ಸುಮ್ಮನೆ.
ಆಂಟಿ ಮನೇಲೆ ಮನೆಗೆ ಸೇರಿಲ್ಲ ಕಣಂಟಿ, ಬೆಳಗಿಂದ ಕಿಟ್ಲೆ ಮಾಡಲ್ಲ ಅವಳು, ಮನೆ ಬೆಳಗ್ಗೆಯಿಂದ ಮನೆ ಸೇರಿಲ್ಲ.
ಹೆಚ್ಚು ಏನು ಕೀಟ್ಲ ಮಾಡಕ್ಕಲ್ಲ, ಸುಮ್ಮನೆ ಆಡ್ತತಿ. ಹ್ಞೂ ಸಂಜೆ ನಾನು ಹುಡುಗಿ ಬಿಡಕ್ಕಲ್ಲ ಏನುವೆ.
ಬೆಂಗಳೂರಲ್ಲಿ ಇತ್ತಲ್ಲ ಇಷ್ಟಿನ ತಕ್ಕವ, ಈಗ ಹಳ್ಳಿಗೆ ಬಂದಿರೋದಕ್ಕೆ ಅದಕ್ಕೇನೋ ಕಂಡಂಗ.
ದೇವ್ರ ಪಾತ್ರೆ ಏನೇ ಕಲ್ತದೆ ಮೂವತ್ತಿ. ಓ
ನಮ್ಮ ಕಡೆ ಹೆಂಗ್ ಗೊತ್ತಾ, ಅತ್ತೆರು ಸೊಸೆಗೆ ಸಾಟಿಗೆ ತೀವರ್ ಹಿಂಗೆ ಸಾಟಿಗೆ ಸಾಟಿಗೆ ತೀವರು. ನಮ್ಮ ಅಜ್ಜಿ ಕೈ ಹಿಂಗೆ ಒಯ್ತೈತೆ ಜಾಸ್ತಿ, ನಮಗೆ ಒಳಸುಂಟಿ ಹಿಡ್ದು ಬಿಡೋದು, ಗಿಂಟಿದೆ ಗೊತ್ತೈತಲ್ಲ ಹಿಂಗೆ ಹೊಡಿತಿದ್ದೆ.
ಹಿಂಗೆ ಹಿಂಗ ಹಿಂಗ
ಅಣೆ ಯಶೋದಮ್ಮ ಹಿಂಗೆ.
ಓ ಸಣ್ಣ ಪಂಚಿಂಗ್ ಮಾಡೈತಿ ಟಿಶುಮ್ ಅಂತ ಡಬ್ಲ್ಯೂ ಡಬ್ಲ್ಯೂ.
ಆಮೇಲೆ ಅದೇ ಯಶೋದಮ್ಮ ಹಿಂಗೆ ಗೊತ್ತಾ, ನಾವು ಸಣ್ಣಲ್ಲಿ ಇದ್ದಾಗ ಸುಮ್ಮನೆ ಗಿಂಟದು ಗಿಂಟದು ಹೊಸಿ ಸಿಟ್ಟು ಬರ್ಸ್ತಿರ್ಲಿಲ್ಲ, ಸುಮ್ಮನೆ ಗಿಂಟದ್ ಕಣಂಟಿ.
ಬರೀ ದಂಡು ಸೊಪ್ಪಾಕಿ ಉಪ್ಸಾರು ಮಾಡೋದು ಚಂದಲ್ಲ ಅಲ್ವ ಸಂಜೆ? ಹಾಂ
ಹ್ಞೂ ಮಿಕ್ಸ್ ಆಗ್ಬೇಕು ಅಂದ.
ಮಿಕ್ಸ್ ಆಗ್ಬೇಕು. ವೇಲ್ ಕೊಡಿಲ್ಲಿ ಏನು ನಾನೇ ಕವರ್ ಎಂಥವು ಇಲ್ಲ ಇಲ್ಲಿ ಇದ್ರೆ ಸರಿ ಕೊಡು. ಗೌಡ್ರಿಗೆ ಫೋನ್ ಮಾಡ್ತೀನಿ ತಡಿ. ಹೊಟ್ಟೆಗೆ ಐತೆ ನನಗೆ.
ಬರ್ತೀರಿ ನನ್ನ ಜೊತೆ?
ತಡಿ, ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ತೀನಿ. ಹೋಗೋಣ ಮೇವು ಹಾಕೀನಿ, ಇನ್ನೊಂದು ನಾಲ್ಕೇ ಹಾಕ್ಬೇಕು.
ಅದಕ್ಕೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇಷ್ಟು ಸೊಪ್ಪನ್ನ ಕಿತ್ಕೊಂಡಿದ್ದೀನಿ ಅಮ್ಮಂಗ ಮತ್ತು ಸವಿತಂಗ ಇಬ್ರಿಗೂ. ದಂಟಿನ ಸೊಪ್ಪು ಚೆನ್ನಾಗಿ. ದಂಟಿ ಸೊಪ್ಪು ಯಾವ್ದಕ್ಕೆ ಹಾಕ್ತೀರಿ ಹೇಳಿ?
ಮಸಪ್ಪು ಮಾಡ್ತಾರೆ, ಬಸ್ ಅದೇ ಚಿಲ್ಕರ ಸಾರಿ ಮಾಡ್ತಾರೆ, ಚೆನ್ನಾಗಿರ್ತದೆ.
ಬಸ್ ಉಪ್ಸಾರಿಗೆ ಚಿಲ್ಕರ ಸಾರು, ಚಿಲ್ಕರ ಸೊಳ್ಳೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಉಪ್ಸಾರಿಗೆ ಮಿಕ್ಸಲ್ಲಿ ಹಾಕಬೇಕು.
ಮಿಕ್ಸಲ್ಲಿ ಬರೀದೆ ಅದನ್ನೇ ಹಾಕಿದ್ರೆ ಚೆನ್ನಾಗಲ್ಲ. ನಾನು ಅರೆಬೇಳೆ ಇದ್ರೆ ಹಾಕಿ ಮಾಡಿ ಅರೆಬೇಳೆ
ಕಟ್ಟಿ.
ತಗೋ ಬಾ, ಸೊಪ್ಪು ಕೀಳಕ್ಕೆ ಬ ಕಟ್ಟಕ್ಕೆ ಬರಕು ನಿಂಗೆ.
ಹ್ಞೂ
ಬಾ ಇಲ್ಲಿ ಶಾಂತ ಕೂತಕ್ ಬರ್ತಾಳೆ ಕಟ್ಟು ಅಂತ.
ಸವಿತಾ ಮತ್ತು ಅಮ್ಮ ಇಬ್ಬರೂ ಊರಿಗೆ ಹೋಗ್ತಾರಲ್ವ, ಹಾಗಾಗಿ ಸೊಪ್ಪು ಮತ್ತು ಮೆಣಸಿನ್ಕಾಯಿನ ಕಿತ್ಕೊಬರೋಣ ಅಂತ ಅಂದ್ಬಿಟ್ಟು ತೋಟದ ಹತ್ರ ಹೋಗಿದ್ದೆ. ಇವಾಗ ಕಿತ್ಕೊಂಡು ಬಂದೆ. ಆಂಟಿ ಸಂಜೆ ಬರೋ ಪ್ಲ್ಯಾನಲ್ಲಿ ಇದ್ದಿದ್ದು. ಸೊ ನಾನು ಬರ್ತಾ ಇದ್ನಲ್ವ, ಜೊತೆಗೆ ಬರ್ತೀನಿ ಅಂತ ಅಂದ್ಬಿಟ್ಟು ಅಂಕಲಿಗೆ ಫೋನ್ ಮಾಡಿದರು. ಸೊ ಅವರು ಕೆಲಸದಿಂದ ಇವತ್ತು ಬೇಗ ಬಂದಿದ್ದರು. ಹಾಗಾಗಿ ಕರ ಎಲ್ಲ ಅಂಕಲೇ ಬಿಟ್ಕೋತಾರೆ, ಹಾಲು ಕರಿಯೋದೆಲ್ಲ. ಹಾಗಾಗಿ ಆಂಟಿ ನನ್ನ ಜೊತೆನೇ ಬೇಗ ಬಂದರು. ಯಾರೋ ಒಂದಿಬ್ಬರು ಕೇಳ್ತಾ ಇದ್ರಿ, ಅಂಕಲ್ ಏನು ಕೆಲಸ ಮಾಡ್ತಾರೆ, ಶಾಂತ ಆಂಟಿಯರ ಹಸ್ಬೆಂಡು ಅಂತ ಅಂದ್ಬಿಟ್ಟು. ಅವರು ಕೊಬ್ಬರಿ ಸುಲಿಯಕ್ಕೆ ಹೋಗ್ತಾರೆ. ಬೇಗ ಇದ್ದ ದಿವಸ ಬೇಗ ಬರ್ತಾರೆ, ಹಾಗಾಗಿ ಇವತ್ತು ಬೇಗ ಬಂದಿದ್ದರು.
ಬರ್ತೀರಾ?
ಹ್ಞೂ ಬರೋದು
ಕೈ ನೋಡಂತಾಳ್, ನಾನೇನ್ ಗ್ಯಾರಂಟಿ ಇಲ್ಲ.
ಇಷ್ಟೊತ್ತಿ ಬಂದು
ಬರ್ತೀಯ ಸವಿತಾ?
ಸರಿಕ ಬರ್ತೀಯ ಅಂತ.
ಬರ್ತೀರಾ?
ಬಾಯ್.
ಇವರು ತಪ್ಲಿಕ್ ಬರೇ
ಅಯ್ಯೋ ಅಲ್ಲಂಗೆ
ಬೋದಿದ್ದೀವಲ್ಲ. ಹ್ಮ್ ಇಲ್ಲ ಕುಂಡ್ರಸಿರ್ಲಿ.
ಮಾಡು ಮುಂದಕ್ಕೆ ಚೆನ್ನಾಗ್ ಮಾಡ್ತಿ ಮಾಡಿ.
ಯಾರಂತ ಹೇಳಿ ಬರ್ಲೇಬೇಕು ಅಂತ ನಾವು ಬಂದಿಲ್ವಾ?
ಇದು ಇದೆಂತದ್ದು?
ಸ್ಟಿಕ್ಕರ್ ಕಂಡ್ಲ ಬಿದ್ದವೆ ನನ್ನವು ನೋಡ್ಲ. ಅವಲ್ಲ ಅವು
ನೀನ್ ಮೆತ್ಕೆ ನಾನು
ನನ್ನ ಮಗಳನ್ನೆಲ್ಲ ಬಿಟ್ಟಿದ್ದೀನಿ.
ಬೇಡ ಕಡೆ ಕೊಡ್ಬೇಡಿ.
ಅಲ್ಲಿವಂತೆ ನಿನ್ನೆ ಹೆಂಗೆ
ನನ್ನ ಸ್ಟಿಕ್ಕರ್ ಹಾಕಿಬಿಟ್ಟು ನಾನು ನಾನೇ ಮಕ್ಕ ಅಪ್ಪನ ಅಪ್ಪ ಅವ್ರ ಅಪ್ಪನ ತಕೋಗಿ ಅಪ್ಪ ನಾನೇ ಮಕ್ಕ ನಾನೇ ಅದು ಒಂದಾಯ್ತಂದ್ರಲ್ಲ ಎಲ್ಲಿಗೊಂದು ಎಲ್ಲಿಗೊಂದು
ತಲೆನೋವು ಬಂದರೆ ಈ ಥರ ಕಟ್ಕೋಬೇಕು. ಮೆಡಿಸನ್ನು ಈ ಥರ ಕಟ್ಕೊಂಡ್ರೆ ತಲೆನೋವು ಹೋಗುತ್ತೆ.
ಯಾರು?
ಅದ ಆಮೇಲೆ ಉಗಿಯ ಆಯ್ತಾ?
ಹ್ಞೂ ಹ್ಞೂ ನಿನ್ನ ಹೆಸ್ರೇನು?
ಕೊತ್ವಾರ ಹಿಂಗ ಅನ್ನು.
ನಿನ್ನ ಹೆಸರು?
ರಂಗಮ್ಮ.
ರಂಗಮ್ಮ.
ಹಾಂ,
ಎಷ್ಟು ವರ್ಷ?
ಅಯ್ಯೋ.
ಎಷ್ಟು ವರ್ಷ ಐತೆ?
ಹದಿನೆಂಟು ವರ್ಷ ಹದಿನೆಂಟು ವರ್ಷ ಬತ್ತೈತೆ.
ಏಮಜಿ ಅಲ್ಲಡೆ ಅಲ್ಲಡೆ ಅಮ್ಮಜಿ ಯಾ ಚಿಂಗಮ್ ಕೈ ಹಿಡ್ಕತಾಳೆ, ಇದು ಮಾಡ್ತಾಳೆ.
ನಿನ್ನ ಹೆಸ್ರೇನಮ್ಮ?
ರಂಗಮ್ಮ ಅಂತೀನಿ.
ಗಾಡಿ ಬತ್ತೈತೆ ಬಾರೆ ಈ ಕಡೆಗೆ.
ಇವ ಎರಕೊಂಡು ಕಣಕ್ ಬಂದ
ರಂಗಮ್ಮ. ನಾನು ಯಾರು?
ನೀನು ಮ ಯಶೋದ ಮಗಳು.
ಹೆಸರು ಮಗಳು.
ಯಶೋದ ಯಾರು? ಯಶೋದ್ವಾ?
ಹಾಂ, ಏಮಿ ಏಮಿ ಏಮಿ
ಯಾಕೆ ಹುಷಾರಿಲ್ಲ ತಟ್ಟಿದ ಮಾತ್ರೆ ಹಿಡ್ಕೊ ಕೊಟ್ನಾಗ ಉದಯಪುರದಲ್ಲಿ.
ಏಮಿ ಅಂತ ಯಶೋದ ಅಂತಿದ್ಯಾ?
ಏಮಿ.
ಯಾಕೆ ಗೋರಿ?
ಒತ್ತರಿಂದ ಮೂರು ಪಟ್ಟು ಹೋದೆ ಮನೆ ತಕ್ಕೆ.
ಮೂರು ಪಟ ಹೋದಾ? ಇವಳ್ಯಾರು? ಇವಳು
ಅವಳ ಮೊಮ್ಮಗಳು.
ಎಷ್ಟನೇ ಮೊಮ್ಮಗಳು?
ಹಾಂ,
ಎಷ್ಟನೇ ಮೊಮ್ಮಗಳು?
ಎಷ್ಟು ಜನ ಮಕ್ಕಳ.
ತಡೆಯುತ್ತೆ ತಡೆಯುತ್ತೆ, ತೋರ್ಸಂಗಿಲ್ಲ. ಚೆನ್ನಾಗಿ ಫೋಟೋ
ನೆನ್ನೆ ಅದ್ರಾಗ ಸಾಬತ್ತೈತೆ ಅಂತ ತೆಗಿಲಲ್ವಾ?
ಕರ್ಕೊಳ್ ಮಮ್ಮಿ.
ಬರವ ಏ ಬಾ, ಇರ್ತೀರಿಂದ ಬಂದಿರ್ತಾನೆ ಅವಂತ ಅವಂತ ಇರ್ತೀರಿಂದ ಬಂದಿರ್ತಾನೆ.
ನನ್ನ ಮಗಳು ಬಿಟ್ಟಿರಲ್ಲ.
ಹಾ ಕನ್ನಡಕ ಏನ್ ಮಾಡಿ ಕನ್ನಡಕ ಇಟ್ಕೊಂಡದ್ನ ಮಾಮ ಇಟ್ಕೊಂಡದ್ನ
ಎಲ್ಲಿಗೆ?
ಬೆಳಕಿದ್ದಂಗ ಹೋಗ್ ಸಂಜು.
ಅದೇ ಕತ್ಲಾಗ ಹೋಯ್ತವ.
ಅವತ್ತರ ನಿಂಗೆ ಇದು ನಿಂಗೆ ಹೇಳ ತಲೆಗೆ ಹೋಗಲ್ವ ನಿಂಗೆ ಒಂದ್ ಸೈಡ್ ಅದು.
ಹಾಯ್ ಸವಿತಾ.
ಹ್ಮ್ ಮಕನೇ ತೆಗಿ, ಇನ್ನೇನು ತೆಗಿ ಬೇಡ.
ಸವಿತಾ
ಹತ್ತು ರೂಪಾಯಿ ಜೂಮ್ ಹಾಕಿ.
ಕೊಟ್ಟು ಊರಿಂದ ಬಂದು ಅಡುಗೆ ಮಾಡಿ ಮಕ್ಳಿಗೆ ಊಟ ಎಲ್ಲ ಕೊಟ್ಟು ಆಂಟಿ ಮನೆಗೆ ಇವಾಗ ಬಂದೆ. ಆಂಟಿ ಮನೆಗೆ ಒಂದು ಸಲನಾರು ವಿಸಿಟ್ ಕೊಡಬೇಕು, ಇಲ್ಲ ಅವ್ರು ನಮ್ಮ ಮನೆಗೆ ಬರಬೇಕು, ನಾನು ಇವ್ರ ಮನೆಗೆ ಬರಬೇಕು, ಆ ಥರ. ಸೊ ಅಡುಗೆ ಎಲ್ಲ ಆಯಿತಾ?
ಆಯ್ತು, ನೀನು ಊಟ ಮಾಡಿಲ್ವಾ? ನಾನು ಊಟ ಕೊಟ್ಟಿಲ್ಲ. ನಂಗ್ಯಾರಪ್ಪ ಅಲ್ಲೇ ಟಿ ವಿ ನೋಡ್ಕೊಂಡು
ನಿದ್ದೆ ಬರ್ತೈತಿ.
ಬಾಯಿಗೆ ಬತ್ತದ ನೀನು ಬಂದ
ಆಂಟಿ ಮನೆಯಿಂದ ನಾನು ಬಂದು
ತಲೆ ಎಲ್ಲ ನಾನು ಹುಡ್ಕೊಂಬಂದೆ ಮಾಡ್ತೀನಿ.
ಕೂತಿದ್ದೆ. ಅಷ್ಟರಲ್ಲಿ ಆಂಟಿ ಇವತ್ತು ಏನು ಸ್ಪೆಷಲ್ ಮಾಡಿದರೆ ಗೊತ್ತಾ? ತುಂಬ ಸ್ಪೆಷಲ್
ಇಲ್ಲ ಫ್ರೆಂಡ್ಸ್,
ಕಾಯಿ ಚಟ್ನಿ ಅನ್ನ.
ತಲೆ ನೋಯ್ತಿತ್ತು. ತೋಟದ ಹತ್ರಕ್ಕೆ ಹೋಗಿ ಸಕಾದಂಗಾಗಿತ್ತು. ಸಾಂಬಾರು ಇದು ಯಾರು ಮಾಡೋರು ಅಂತ ಕಾಯಿ ಚಟ್ನಿ ಮಾಡಿ ಅನ್ನ ದಿನ ಮಾಡ್ಬೋದು.
ಚಟ್ನಿ ಇಡಕ್ಕೆ ಬಂದರೆ ಫ್ರಿಡ್ಜ್ಗೆ ಸಾಂಬಾರು ನಾನೇ ಕೊಡ್ತಾಯಿದ್ದೆ, ಮಟನ್ ಸಾಂಬಾರು ಸ್ವಲ್ಪ ಇತ್ತು. ಇವತ್ತು ಅವ್ರು ತಿನ್ನಲ್ಲ, ಶುಕ್ರವಾರ. ಹಾಗಾಗಿ
ಟೊಮಟೊ ಗೊಜ್ಜು ಏನಾರ ಮಾಡೋದಾದ್ರೆ ಚೆನ್ನಾಗಿರ್ತತೆ. ತುಪ್ಪ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ. ತುಪ್ಪ ನಾನು ತಿನ್ನಕ್ಕೆ ತುಪ್ಪ.
ಅಕ್ಕಿ ರೊಟ್ಟಿಗೆ ಇಷ್ಟ ನನಗೆ, ದೋಸೆಗೆ ಇಷ್ಟ, ಇಡ್ಲಿಗೆ ಇಷ್ಟ, ಅನ್ನಕ್ಕೆ ಎಷ್ಟು ಇಷ್ಟ ಇಲ್ಲ.
ಹ್ಞೂ ಬೆಳಗಿಗೆ ಬಾ, ಅಕ್ಕಿ ರೊಟ್ಟಿನೇ ಮಾಡ್ತೀನಿ, ಕಾಯಿ ಚಟ್ನಿ ಐತಲ್ಲ.
ಅಷ್ಟೆಲ್ಲರಿಗೂ ಆಗುತ್ತಾ?
ಆಯ್ತದ ಬಾ, ನಂಗೆ ಬೇಕಾದ್ರೆ ಏನಾರ ಗೊಜ್ಜು ಗಿಜ್ಜು ಮಾಡ್ಕೊತೀನಿ.
ಊರಿಗೆ ಬಂದರೆ ಬಿಸಿ ಗೊಜ್ಜು ಅಂತ ನನಗೆ ಮಾತ್ರ ತಗೊಂಡೆ.
ಅದನ್ನೂ ಒಂಚೂರು ತಿನ್ನು, ಅದನ್ನೂ ಒಂಚೂರು ತಿನ್ನು. ರೊಟ್ಟಿ ಹಾಕ್ತೀನಿ, ಹುಸಿ ಕಾಯಿ ಚಟ್ನಿ, ಹುಸಿ ಟೊಮಟೊ ಗೊಜ್ಜು ತಿನ್ನು ಬಾ.
ಹ್ಞೂ ಆಯಿತು, ನಾಳೆ ನಾಳೆ ತಿಂಡಿ ಮಾಡೋದು ಗೊತ್ತಿಲ್ಲ. ಸೊ
ನೀನು ತಿನ್ನಕ್ಕೆ ಇಷ್ಟ ಆಗದ್ ಮಾಡ, ಹುಡ್ಲು ತಿಂತಾವ.
ಅವಲಕ್ಕಿ ಏನಾರು ಮಾಡ್ತೀನಿ.
ಹ್ಞೂ
ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಅದ್ರ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.
Bye.